ಇದ್ರ ಬಗ್ಗೆ ಯಾರೂ ಮಾತಾಡ್ತಿಲ್ಲ. ಎಲ್ಲರೂ ಕೂಡ ರಾಜಕಾರಣ, ರಾಜಕೀಯ ಮಾತ್ರ ಮಾಡ್ತಾ ಹೋಗ್ತಾ ಇದ್ದಾರೆ ಅಂತಂದರೆ ಅದಕ್ಕೆ ನಮ್ಮದು ವಿರೋಧ ಇದೆ. ಇವ್ರು ಯಾವಾಗಲೂ 24 ಗಂಟೆ ಮಾಧ್ಯಮದಲ್ಲಿ ನಾನು ಫೇಮಸ್ ಆಗಬೇಕು, ಫೇಮಸ್ ಆಗಬೇಕು ಅಂದಿದ್ರೆ ಇದಕ್ಕೆ ಹೆಣ್ಮಕ್ಳನ್ನ ನೀವು ಬಳಸ್ಕೊಳ್ಳೋ ಅಂಥ ಅವಶ್ಯಕತೆ ಬೇಕಾಗಿಲ್ಲ. ಇದ್ದ ಮೂರರ ಪೈಕಿ ಕದ್ದವರು ಯಾರು? ಇರೋದು ಮೂರು ಜನ, ಕದ್ದಿರೋರು ಯಾರು? ಹಾಗೆ ಧರ್ಮಸ್ಥಳದಲ್ಲಿ ಏನು ಘಟನೆ ಹೆಣ್ಮಕ್ಳ ಮೇಲೆ ಭೀಭತ್ಸವಾಗಿ ಅನ್ಯಾಯ ಆಗಿ ಅತ್ಯಾಚಾರ ಆಗಿ ಕೊಲೆಗಳನ್ನ ಮಾಡೋದು, ಅವನ್ನ ಬಿಸಾಕಿ, ಇದು ಆಲ್ಮೋಸ್ಟ್ ಈಗ ನಿನ್ನೆ ಮೊನ್ನೆ ಕೇಸ್ ಅಲ್ಲ, ಅದು ದಶಮಾನ ಇದು ಏನೋ ದಶಕಗಳಿಂದ ನಡೆದು ಬಂದ ಈ ಒಂದು ಘನಘೋರವಾದ ಈ ಕೃತ್ಯಕ್ಕೆ ಯಾರು ಸಾಕ್ಷಿ ಆದರು? ಹೆಣ್ಮಕ್ಳನ್ನ ಅಷ್ಟೊಂದು ತಾತ್ಸಾರವಾದ್ರ? ಹೆಣ್ಮಕ್ಳನ್ನ ಅಷ್ಟೊಂದು ಬೇಡವಾದ್ವಾ? ಸೊ ಹಾಗೆ ಹೆಣ್ಮಕ್ಳ ಬಗ್ಗೆ ನೀವು ಯೋನಿ ಮೊಲಗಳ ಮೇಲೆ ಮಾತ್ರ ನಿಮ್ಗೆ ಕಂಡಿದ್ರೆ ಮತ್ತು ನಮ್ಮಗಳ ಅಸ್ತಿತ್ವ ಮತ್ತು ನಮ್ಮ ಘನತೆ ಬಗ್ಗೆ ಯಾರು ಮಾತಾಡ್ತಾ ಇದ್ದಾರೆ? ಇದ್ರ ಬಗ್ಗೆ ಯಾರು ಮಾತಾಡ್ತಿಲ್ಲ. ಎಲ್ಲರೂ ಕೂಡ ರಾಜಕಾರಣ, ರಾಜಕೀಯ ಮಾತ್ರ ಮಾಡ್ತಾ ಹೋಗ್ತಾ ಇದ್ದಾರೆ ಅಂತಂದರೆ ಅದಕ್ಕೆ ನಮ್ಮದು ವಿರೋಧ ಇದೆ. ಈಗ ನೀವು ಹೇಳ್ದಂಗೆ ಸ್ನೇಹಮಯಿ ಕೃಷ್ಣ ಅಂತ ಹೇಳಿದ್ರಿ. ಸ್ನೇಹ ಅಂದರೆ ಏನು ಮತ್ತು ಕೃಷ್ಣಮಯಿ ಅಂದರೆ ಯಾರವರು? ಅರ್ಥ ಆಯ್ತಾ? ಅವ್ರು ಎಲ್ಲ ಕೇಸ್ಗೂ ಮೂಗು ತುಸ್ಕೊಂಡು ಬರ್ತಾ ಇದ್ರೆ ಅದು ಸಲ್ಲ. ಅದು ಆ್ಯಕ್ಚುಲ್ ಆಗಿ ಏನಂತೀರಾ? ಹೆಣ್ಮಕ್ಳ ವಿಚಾರಗಳು ಬಂದಾಗ ಅದು ರಾಜಕೀಯ ವಿಚಾರ ಆಗಲಿಕ್ಕೆ ಸಾಧ್ಯ ಇಲ್ಲ. What is ರಾಜಕೀಯ? ನಮ್ಮ ಅಸ್ತಿತ್ವ, ನಮ್ಮ ಶೈಕ್ಷಣಿಕ, ನಮ್ಮ ಜಾತಿ ವಿಚಾರ, ನಮ್ಮ ಧರ್ಮ ವಿಚಾರ, ನಮ್ಮ ಲಿಂಗತ್ವದ ವಿಚಾರ, ಈ ಎಲ್ಲವೂ ಕೂಡ ಎಲ್ಲಿ ಮೂಲೆ ಗುಂಪಾಗ್ತಾ ಹೋಗ್ತದೋ ಅಲ್ಲಿಗೆ ಬಂದಾಗ ಮಾತ್ರ ನಾವು ರಾಜಕಾರಣ ಮಾಡಲಿಕ್ಕೆ ಸಾಧ್ಯ ಆಗ್ತದೆ. ಈಗ ಇದೇ ಬಂದು ಸ್ನೇಹಮಯಿ ಕೃಷ್ಣ ಯಾವುದು ಇದು ದೃಷ್ಟಿಕೋನದಲ್ಲಿ ಇದಕ್ಕೆ ಬಂದಿದ್ದಾರೋ, ಅವ್ರಿಗೂ ಇದಕ್ಕೆ ಏನು ಸಂಬಂಧ ಇದೆಯೋ, I think it is none of his business actually. ಏನಂತೀರಾ? ಮೂಡ ಪ್ರಕರಣದಲ್ಲಿ ಸಿದ್ದರಾಮಯ್ಯವನ್ನು ಒಳಗಡೆ ಹಾಕಿದ್ದು ಒಂದು ಕಡೆ ಇದಾಯಿತು ಅಂತಂದ್ರೆ, ಇನ್ನೊಂದು ಕಡೆ ಬಂದು ಇಲ್ಲಿ ಎಲ್ಲದಕ್ಕೂ ನಾನು ಅದೇ ಅದಕ್ಕೆ ಇದು ಪೊಲಿಟಿಸೈಸಿಂಗ್ ಇಶ್ಯೂ ಅಂತ ಅನಿಸ್ತಾ ಇದೆ. ಇವ್ರು ಯಾವಾಗಲೂ 24 ಗಂಟೆ ಮಾಧ್ಯಮದಲ್ಲಿ ನಾನು ಫೇಮಸ್ ಆಗಬೇಕು, ಫೇಮಸ್ ಆಗಬೇಕು ಅಂದಿದ್ರೆ ಇದಕ್ಕೆ ಹೆಣ್ಮಕ್ಳನ್ನ ನೀವು ಬಳಸ್ಕೊಳ್ಳೋ ಅಂಥ ಅವಶ್ಯಕತೆ ಬೇಕಾಗಿಲ್ಲ. ಸ್ನೇಹಮಯಿ ಕೃಷ್ಣನ್ಗೆ ತುಂಬ ಬೇರೆ ಕೆಲಸಗಳಿದ್ದಾವೆ, ಅದನ್ನು ಒತ್ತು ಕೊಟ್ಟು ಮಾಡಬೇಕು ಅವ್ರು ಆ್ಯಕ್ಚುಲಾಗಿ. ನಮ್ಮ ವಿಚಾರ ಧರ್ಮಸ್ಥಳದ ಏನು ಈ ಘಟನೆಗಳಾಗಿದ್ದಾವೋ ಅದು ಯಾರು ಮಾಡಿರೋದು, ಕೊಂದವರು ಯಾರು, ನಮ್ಮನ್ನು ಈ ಹೆಣ್ಣು ಮಕ್ಕಳನ್ನ ಧರ್ಮಸ್ಥಳದಲ್ಲಿ ಸಾಯಿಸಿದವ್ರು ಯಾರು? ಸೊ ಹೆಣ್ಣು ಮಕ್ಕಳು ಯಾಕೆ ಇಷ್ಟು ವಲ್ನರಬಲ್ ಆಗಿ ನಾವಿದ್ದೀವಿ, ಯಾಕೆ ನಮ್ಮನ್ನು ಅಷ್ಟು ದಮನವಾಗಿ ನೋಡ್ತಾ ಇದ್ದಾರೆ? ಸೊ ಅಲ್ಲಿರುವಂಥ ಈ ಶಕ್ತಿಗಳು ಯಾರಿದ್ದಾರೋ ಅವರನ್ನು ಕಂಡುಹಿಡಿಬೇಕು ಅಂತೇಳಿ ನಾವು ಸರ್ಕಾರಕ್ಕೆ ಒತ್ತಡ ಹಾಕುವ ಕಾರ್ಯಕ್ರಮ ಇವತ್ತು ಇದು ಕೊಂದವರು ಯಾರು ಅಂತ ನಾವು ಮಾಡ್ತಾ ಇದ್ದೀವಿ. ಇಲ್ಲಿ ಸ್ನೇಹಮಯಿ ಕೃಷ್ಣದ ಪಾತ್ರವನ್ನು ನಾವು ವಾಪಸ್ ಪ್ರಶ್ನೆ ಮಾಡಲೇಬೇಕಾಗ್ತಾ ಇದೆ. ಮತ್ತು ಇದಕ್ಕೆ ಸಂಬಂಧಪಟ್ಟಂಗೆ ಬೇಳೆಕಾಳು ಬೇಯಿಸ್ಕೊಳ್ಳೋ ಬೇರೆ ಬೇರೆ ಗಂಡಸರನ್ನ ಕೂಡ ನಾವು ಪ್ರಶ್ನೆಗಳನ್ನ ಮಾಡಲೇಬೇಕಾಗ್ತಾ ಇದೆ. ಹೌದಲ್ಲ? ಇದು ಸರ್ವ ಜನಾಂಗದ ಶಾಂತಿಯ ತೋಟ. ಇಲ್ಲಿ ನಮಗೆ ಅನ್ಯಾಯ ಆಗಿದೆ, ನ್ಯಾಯ ಕೊಡಿ ಅಂತ ಸರ್ಕಾರಕ್ಕೆ ನಾವು ಕೇಳ್ತಾ ಇದ್ದೇವೆ.